ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರಗಳು. ಸೋಮವಾರ ಒಳ್ಳೆ ಮಾಹಿತಿ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಮಾರುಕಟ್ಟೆ ಈರುಳ್ಳಿ ಬೆಲೆ ನೋಡೋಣ. ಸ್ವಲ್ಪ ರೇಟ್ ಕಮ್ಮಿ ಆಗಿದೆ. ಚಿಕ್ಕ ಸೈಜು, ಬಹಳ ಚಿಕ್ಕ ಸೈಜು ತುಂಡು ಮಿಕ್ಸ್ ಇದ್ದಿದ್ದು ನೋಡೋದಾದರೆ 450 ರೂಪಾಯಿಗೆ ಒಂದು ಕುಂಟಲು. ಪ್ರತಿ ಕುಂಟಲ್ಗೆ ನೋಡೋದಾದರೆ ಈ ರೇಟ ಇವತ್ತಿನ ಮಾರುಕಟ್ಟೆಯಲ್ಲಿ ಟೆಂಡರ್ ಆಗ್ತಾ ಇದೆ, ಆಗಿದೆ ನೋಡಿ, 450 ರೂಪಾಯಿ. ಮತ್ತು ಇನ್ನೊಂದು ಸ್ವಲ್ಪ ಮಿಕ್ಸ್ ಇದ್ದಿದ್ದು, ಅಂದರೆ ದಪ್ಪ ಚಿಕ್ಕದು ಸ್ವಲ್ಪ ವೈಟ ಈ ಥರ ಮಿಕ್ಸ್ ಇದ್ದಿದ್ದು ನೋಡೋದಾದರೆ 700 ರೂಪಾಯಿಗೆ ಒಂದು ಕುಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ, onion rate ನೋಡಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 950 ರೂಪಾಯಿಗೆ ಒಂದು ಕುಂಟಲು. ತುಂಬ ಚೆನ್ನಾಗೈತೆ, ಸ್ವಲ್ಪ ಕೆಂಪು ಐತೆ, ಆದರೆ ಮಿಕ್ಸು. ಇದರಲ್ಲೇನು ಕೆಟ್ಟಿದ್ದು ಯಾವುದಿಲ್ಲ, ಚಿಕ್ಕದು ದಪ್ಪದು ಡಬಲ್ ಪತ್ತಿ ಇದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿ ನೋಡೋದಾದರೆ 1100 ರೂಪಾಯಿಗೆ ಒಂದು ಕುಂಟಲು. ಇಂದಿನ Onion rate ಮಾರುಕಟ್ಟೆ ಬೆಲೆ ನೋಡೋದಾದರೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 1550 ರೂಪಾಯಿಗೆ ಒಂದು ಕುಂಟಲು. ಇಂದಿನ ಮಾರುಕಟ್ಟೆ ಬೆಲೆ कांदा का रेट 1550 आज का दिन का ऐसा हो गए। देखो जी, आज का हराज में ये रेट हो गए। और दूसरा चीज़ देखिए, ये ಸ್ವಲ್ಪ ವೈಟು ದಪ್ಪ ಮಿಕ್ಸ್ ಎಲ್ಲ ಐತಿ, 1600 ರೂಪಾಯಿಗೆ ಒಂದು ಕುಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಟಾಪ್ ರೇಟ್ ಏನೈತಿ ನೋಡೋಣ. ವಿಡಿಯೋ ಪೂರ್ತಿ ನೋಡಿ, ತುಂಬ ಒಳ್ಳೆ ಮಾಹಿತಿ. ಇನ್ನೊಂದು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 1750 ರೂಪಾಯಿಗೆ ಒಂದು ಕುಂಟಲು, 100 ಕೆಜಿ. ಒಳ್ಳೆ ಇವತ್ತಿನ कांदा का रेट आज का दिन का 1750 रुपये में एक कुंटल होगा। और दूसरा चीज़ देखिए, लाल बढ़िया अच्छा वाला देखिए, 1800 ರೂಪಾಯಿ. ನೋಡಿ, ಕೆಂಪು ಕೆಂಪು ದಪ್ಪು ಚೆನ್ನಾಗಿದ್ದಿದ್ದು 1800 ರೂಪಾಯಿಗೆ ಒಂದು ಕುಂಟಲು. Onion rate देखो जी कैसा है। और बढ़िया चीज़ ಟಾಪ್ ರೇಟ್ देखेंगे 1950. ನೋಡಿ, 1950 ರೂಪಾಯಿಗೆ ಒಂದು ಕುಂಟಲು. ದಪ್ಪ ದಮ್ಮ ಚೆನ್ನಾಗೈತೆ, ಒಳ್ಳೆ ಕ್ವಾಲಿಟಿ, ಈ ರೀತಿ ಇರಬೇಕು. ಮತ್ತು ಇನ್ನೊಂದು ನೋಡೋದಾದರೆ ಬಿಜಾಪುರ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. 500 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1600 ರೂಪಾಯಿ ಇದೆ, 1520 ರೂಪಾಯಿ ಇದೆ, 930 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಸ್ವಲ್ಪ ರೇಟ್ ಕಮ್ಮಿನೇ ಆಗ್ಯದ ಅಂತ ಅನ್ಬೋದು. ತುಂಬ ಚೆನ್ನಾಗೈತಿ. ಆದರೂ ಮಾಲು ಈ ನಮ್ಮ ಉಳ್ಳಾಗಡ್ಡಿ ಮಾರ್ಕೆಟ್ಗೆ ಬರಬೇಕಾದ್ರೆ ಎಲ್ಲ ಮಿಕ್ಸ್ ತೊಗೊಂಡು ಬಂದಿರ್ತಾರೆ. ಹಾಗಾಗಿ ಸ್ವಲ್ಪ ರೇಟು ಹೆಚ್ಚು ಕಮ್ಮಿ ಆಗ್ತದೆ. ಸಪ್ರೇಟ್ ಸಪ್ರೇಟ್ ಮಾಡಿ ತೊಗೊಂಡು ಬಂದರೆ ತುಂಬ ಒಳ್ಳೆ ಕ್ವಾಲಿಟಿ ರೇಟ್ ಸಿಗ್ತದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿ ಸೂಪರ್ ಮಾರ್ಕೆಟ್ 750 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ. ಮಧ್ಯಮ ನೋಡೋದಾದರೆ 1100 ರೂಪಾಯಿ ಇದೆ, 1450 ರೂಪಾಯಿ ಇದೆ, 1700 ರೂಪಾಯಿ ಇದೆ, 1880 ರೂಪಾಯಿ ಇದೆ, 1500 ರೂಪಾಯಿ ಇದೆ, 970 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. आज का दिन का कांदा का रेट 2000 रुपये का एक क्विंटल। और ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 920 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು, 1450 ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಇದೆ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1350, 1800, 1550, 1020 ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.